ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೊ ನೋಡಿ ಫ್ರೆಂಡ್ಸ್, ಸುಮಾರು ಜನ ಕೇಳ್ತಿದ್ರೆ BMTC ಬಗ್ಗೆ ತಿಳಿಸ್ಕೊಡಿ ಸರ್, ಎಲ್ಲ ಇಲಾಖೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ, KSRTC ಬಗ್ಗೆ ತಿಳಿಸ್ಕೊಡ್ತಿದ್ದೀರಾ, NW ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ. ದಯವಿಟ್ಟು BMTC application ತಗೋತಾ ಇಲ್ಲ, ಕಾಲ್ ಫಾರ್ ಮಾಡಿ ಸುಮಾರು ದಿನ ಆಗೋಯ್ತು, 1-1.5 ತಿಂಗಳು ಆಗ್ತಾ ಬರ್ತಾ ಇದೆ, ಬಟ್ ಇನ್ನೂ ಅಪ್ಲಿಕೇಶನ್ ತಗೋತಾ ಇಲ್ಲ ಅಂತ ಹೇಳ್ತಿದ್ರಿ. ಹೌದು, ಇಷ್ಟು ದಿನ ಅಪ್ಲಿಕೇಶನ್ ತಗೋತಾ ಇರಲಿಲ್ಲ. ಇವಾಗ ವೆಬ್ಸೈಟ್ ಓಪನ್ ಆಗಿದೆ ಸ್ನೇಹಿತರೆ, ವೆಬ್ಸೈಟು ಓಪನ್ ಆಗಿದೆ. ವೆಬ್ಸೈಟ್ ಲಿಂಕು ಕೂಡ ನಾನು ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಯಾರ್ಯಾರು ಸೆಕೆಂಡ್ PUC ಮುಗಿಸಿ ಯಾರ್ಯಾರ ಹತ್ರ ಕಂಡಕ್ಟರ್ ಲೈಸೆನ್ಸ್ ಇದೆ ಅವರೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಓಕೆನಾ? ಅಪ್ಲಿಕೇಶನ್ ಹೇಗೆ ಹಾಕ್ಬೋದು ಅನ್ನೋದನ್ನು ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ ನಾನು. ನಾನು ಸದ್ಯಕ್ಕೆ ಟೂರಿಸ್ಟಲ್ಲಿ ಹೊರಗಡೆ ಇರೋದ್ರಿಂದ ಮೊಬೈಲಲ್ಲೆಲ್ಲ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ. ನಾನು ಆಫೀಸ್ಗೆ ರೀಚ್ ಆದಮೇಲೆ ಸೊ ನೀಟಾಗಿ ಸಿಸ್ಟಮಲ್ಲಿ ಕಂಪ್ಯೂಟ್ರಲ್ಲಿ ಒಂದು ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಂತೆ. ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ಗೊತ್ತಾಗುತ್ತೆ ಅಂತಂದರೆ ನೀವೇ ಮೊಬೈಲಲ್ಲೂ ಕೂಡ ಹಾಕೋಬೋದು. ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಲ್ಲ, ಸೊ ನಿಮ್ಗೆ ಗೊತ್ತಾಗುತ್ತೆ ಅಂದರೆ ನೀವೇ ಅಪ್ಲಿಕೇಶನ್ ಹಾಕೋಬೋದು. ಇಲ್ಲ ಸರ್ ನಮಗೆ ಗೊತ್ತಾಗಲ್ಲ ಅಂತಂದರೆ ನೀವು ನಿಯರ್ ಬೈ ಎಲ್ಲಾದರೂ ಒಂದು ಸೈಬರ್ ಸೆಂಟ್ರಲ್ಲಿ ಹೋದರೂ ಕೂಡ ನಿಮ್ಗೆ ಅಪ್ಲಿಕೇಶನ್ ಹಾಕ್ಕೊಡ್ತಾರೆ. ಬಟ್ ನೋಡಿ ಸ್ನೇಹಿತರೆ, ಸುಮಾರು ಜನ KSRTC ಆಗಿರ್ಬೋದು, NW KRTC ಆಗಿರ್ಬೋದು, ಅಪ್ಲಿಕೇಶನ್ ಹಾಕಬೇಕಾದ್ರೆ ಸುಮಾರು ಮಿಸ್ಟೇಕ್ಗಳು ಮಾಡಿದ್ರಿ. ಸೊ ಮಿಸ್ಟೇಕ್ಗಳು ಮಾಡಿಬಿಟ್ಟು ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೆದಾಗ ಒದ್ದಾಡ್ತಾ ಇದ್ರಿ, ಸರ್ ಏನು ಮಾಡೋದು ಈ ಥರ ಮಿಸ್ಟೇಕ್ ಆಗಿದೆ ಅಂತ. ಸೊ ಅದಕ್ಕೆ ನಾನು ಹೇಳೋದು, ಈ ಒಂದು BMTC application ಹಾಕಬೇಕಾದ್ರೆ ಯಾವುದೇ ಒಂದು ರೀತಿಯಾಗಲಿ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ನೀವು ಅಪ್ಲಿಕೇಶನ್ ಹಾಕಕ್ಕೆ ಹೋದಾಗ ನೀವು ಎದುರುಗಡೆ ಕೂತ್ಕೊಂಡು ನೀಟಾಗಿ ಎಲ್ಲ ಮಾಹಿತಿನೂ ಕರೆಕ್ಟಾಗಿ ಫಿಲ್ ಮಾಡಿದಾರ ಇಲ್ಲ ಒಂದು ಸತಿ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಿದ್ದಾದಮೇಲೆ ಓಕೆ ಮಾಡ್ಕೊಳ್ಳಿ. ನಾನು ಇನ್ನೊಂದು 2 ಡೇಸ್, ನಾಳೆ ಅಥವಾ ನಾಡಿದ್ದು ಬೆಂಗಳೂರು ರೀಚ್ ಆಗ್ತೀನಿ. ಸೊ ಬೆಂಗಳೂರು ರೀಚ್ ಆದಮೇಲೆ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅನ್ನೋದ್ರ ಬಗ್ಗೆನೂ ನಾನು ಕಂಪ್ಲೀಟಾಗಿ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನೂ ಟೈಮ್ ಇದೆ, ಸುಮಾರು ಟೈಮ್ ಇದೆ, ಒಂದು ತಿಂಗಳವರೆಗೂ ಟೈಮ್ ಇದೆ. ನೀವು ಯಾವಾಗ ಬೇಕಾದರೂ ಹಾಕೋಬೋದು. ನೋಡಿ, ಯಾರ್ಯಾರು ಇಂಟ್ರೆಸ್ಟಲ್ಲಿ ಇದ್ದೀರಾ, ನಾನು BMTC application ಹಾಕಬೇಕು, ಇಲಾಖೆಯಲ್ಲಿ ಜಾಬ್ ಮಾಡಬೇಕು ಅನ್ನೋರು ಕಂಡಕ್ಟರ್ ಲೈಸೆನ್ಸ್ ಇರಬೇಕು ನಿಮ್ಮ ಹತ್ರ, ಮತ್ತು ಸೆಕೆಂಡ್ PUC pass ಆಗಿರಬೇಕು. ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಆಲ್ರೆಡಿ ಹಳೆಯ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಏನಾದರೂ ನಿಮಗೆ ಇನ್ನೂ ಡೌಟ್ಸ್ ಇದೆ ಅಂತಂದರೆ ಆ ವಿಡಿಯೋ ಲಿಂಕ್ನ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ, ಆ ವಿಡಿಯೋನ ಒಂದು ಸತಿ ನೋಡ್ಕೊಂಬರ್ಬೋದು. ಹಾಗೆ ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇಲಾಖೆಗೆ ಎಲ್ಲ 4 ಇಲಾಖೆಗೆ ಸಂಬಂಧಪಟ್ಟಿರೋದಂಥ ಯಾವುದೇ ಮಾಹಿತಿ ಇದ್ದರೂ ಕೂಡ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ನೋಡಿ, ಹಳೆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ಇಲ್ಲಿ ಮೇಲ್ಗಡೆ ಬರ್ತಿದೆ ನೋಡಿ, ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಈ ವಿಡಿಯೋ, ಇದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರನೂ ಕೂಡ ಹಳೆ BMTC ಏನೇನು ಕ್ರೈಟೇರಿಯಾ ಬಿಟ್ಟಿದ್ದಾರೆ ಅದ್ರ ಬಗ್ಗೆ ಡೀಟೇಲ್ಸ್ ಇದರಲ್ಲಿದೆ, ನೋಡ್ಕೋಬೋದು. ಮತ್ತೇನಾದರೂ ಅಪ್ಡೇಟ್ಸ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you for watching.